ನಮಸ್ಕಾರ ಸ್ನೇಹಿತರೆ, ನಾನು Dr Vinod Kulkarni. ಇವತ್ತಿನ ದಿವಸ ಸ್ವಲ್ಪ ಡೆಂಘೆ ಜ್ವರದ ಬಗ್ಗೆ ಒಂದೆರಡು ವಿಷಯ ಹೇಳ್ತಾ ಇದ್ದೇನೆ. ಈ ಹೇಳಲಿಕ್ಕೆ ಮೂಲ ಕಾರಣ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಕಳೆದ ಹಲವು ದಿನಗಳಿಂದ ಈ ಡೆಂಘೆ ಜ್ವರ ಸ್ವಲ್ಪ ಎಲ್ರಿಗೂ ಸ್ವಲ್ಪ ತೊಂದರೆ ಕೊಡ್ತಾ ಇದೆ. ಈ ದಿಶೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯ ಒಂದು ಸ್ವತಃ ಸುಮೋಟೋ, ತಾವೇ ಸ್ವಯಂ ಪ್ರೇರಿತ ಒಂದು ದಾವೆಯನ್ನು ದಾಖಲಿಸಿಕೊಂಡಿದ್ದಾರೆ. ಇದಕ್ಕೆ ಸುಮೋಟೋ ಪೆಟಿಷನ್ ಅಂತೇವೆ. PIL, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಿಸಿಕೊಂಡಿದ್ದಾರೆ. ದಾಖಲಿಸಿ ಕರ್ನಾಟಕ ರಾಜ್ಯಕ್ಕೆ ಒಂದು ಸೂಚನೆ, ನೋಟಿಸ್ ಕೊಟ್ಟಿದ್ದಾರೆ. ನೀವೇನು ಕ್ರಮ ಕೈಗೊಂಡಿದ್ದೀರಿ, ಇದಕ್ಕೆ ಸಾರ್ವಜನಿಕ ಆರೋಗ್ಯ ಅಂದರೆ ಬಹಳ ಮುಖ್ಯ. ನಮ್ಮದು ಅನುಚ್ಛೇದ 21ರ ಅಡಿಯಲ್ಲಿ ಸಂವಿಧಾನ ಪ್ರಕಾರ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ರಾಜ್ಯದ ಕರ್ತವ್ಯ, ದೇಶದ ಕರ್ತವ್ಯ. ಈ ಡೆಂಗೂ ಜ್ವರದಿಂದ ಅನೇಕರು ಸ್ವಲ್ಪ ತೊಂದರೆ ಪಡ್ತಾ ಇದ್ದಾರೆ. ಈ ದೇಶದಲ್ಲಿ ನಮ್ಮ ಉಚ್ಚ ನ್ಯಾಯಾಲಯ ಏನು ಮಾಡಿದೆ, ಅತ್ಯಂತ ಶ್ಲಾಘನೀಯ, ಅತ್ಯಂತ ಅದನ್ನು ನಾವು ವರ್ಣಿಸಲಿಕ್ಕೆ ಬೇಕು. ಏನಿದು ಡೆಂಗೆ ಫೀವರ್ ಅಂದರೆ ಏನು? ಜ್ವರ, ಎಷ್ಟು ಜ್ವರ? ತೀವ್ರ ಜ್ವರ, 105 ಡಿಗ್ರಿವರೆಗೆ ಜ್ವರ ಬರ್ಬೋದು. ಜ್ವರ ಬಂದು ಹಲವಾರು ದಿವಸ ನಂತರ ಒಂದು ಕೆಂಪದು ರ್ಯಾಶ್, ಒಂದು ಗುಳ್ಳೆ ಥರ ಚರ್ಮದ ಮೇಲೆ ಕಾಣಿಸ್ಕೊಳ್ಬೋದು. ಹಲವು ದಿನಗಳ ನಂತರ ಇನ್ನೊಂದು ರ್ಯಾಶ್, ಒಂಥರ ಮೀಸಲ್ಸ್ ಕಾಯಿಲೆ ಅಂತ ನೀವು ಕೇಳಿದ್ದಿರಲ್ಲ, ಮೀಸಲ್ಸ್ ಥರ ಕೂಡ ಒಂದು ರ್ಯಾಶ್ ಕಂಡು ಬರಬಹುದು. ಇದರ ಜೊತೆಗೆ ರೋಗಿಗೆ ತಲೆನೋವು, ಮೈಕೈ ನೋವು, ಮಸಲ್ ಕ್ರ್ಯಾಂಪ್ಸ್ ಅಂತ ಹೇಳ್ತೇವೆ, ಜಾಯಿಂಟ್ ಪೇನ್, ಕೀಲು ನೋವು, ಆಮೇಲೆ ವಾಂತಿ, ಮಳಮಳಸೋದು, ವಾಂತಿ ಬಂದ ಹಾಗೆ ಇದೆಲ್ಲ ಆಗ್ಬೋದು. ಇದು ಡೆಂಗೆ ಜ್ವರದ ಒಂದು ಲಕ್ಷಣಗಳು. ಕೆಲವರು ಇದಕ್ಕೆ ಡೆಂಗ್ಯೂ ಅಂತಾರೆ, ಕೆಲವರು ಡೆಂಗೆ ಅಂತಾರೆ. ಪ್ರಾಯಶಃ ಡೆಂಗೆ ಜ್ವರ ಅನ್ನೋದು ಹೆಚ್ಚು ಸಮಂಜಸ, ಸೈಂಟಿಫಿಕಲಿ ಕರೆಕ್ಟ್. ಆಮೇಲೆ ಚಿಕಿತ್ಸೆ ಏನು ಮಾಡಬೇಕು? ಏನು ಗಾಬರಿ ಆಗಬೇಡಿ. ಜ್ವರಕ್ಕೆ ಒಂದು ಕ್ರೋಸಿನ್ನೋ ಮೆಟಾಸಿನ್ನೋ ಇದು ಕೊಡಬೇಕು. ವಾಂತಿ ಆದರೆ ಅದರ ತಕ್ಷಣ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್, ಲಕ್ಷಣಗಳನ್ನು ಅನುಕರಿಸಿಕೊಂಡು ಚಿಕಿತ್ಸೆ ಮಾಡಬೇಕು. ಯಾವುದೇ ದೊಡ್ಡ ವೈದ್ಯನ ಬಳಿ ಹೋಗೋ ಗೊತ್ತಿಲ್ಲ. ನಿಮ್ಮ ಊರಲ್ಲೇ BAMS ವೈದ್ಯರು ಸಾಕಷ್ಟು ಪರಿಣಿತರಾಗಿರ್ತಾರೆ, ಸಾಕಷ್ಟು ಕಲ್ತ್ಕೊಂಡಿರ್ತಾರೆ. ಅಗತ್ಯ ಬಿದ್ದರೆ ಅವರು ಸಲೈನ್ ಬಾಟ್ಲ್ ಕೂಡ ಅವರು ಹಚ್ಬೋದು. ಅಗತ್ಯ ಬಿದ್ದರೆ, ಅನಾವಶ್ಯಕವಾಗಿ ಯಾರೂ ಮಾಡೋದಿಲ್ಲ. ವಾಂತಿ ಬಹಳ ಆಯಿತು, ಡಿಹೈಡ್ರೇಷನ್ ಆಯಿತು, ನಿರ್ಜಲೀಕರಣ ಅಂತ ನಾವು ಕನ್ನಡೀಕರಿಸ್ಬೋದು, ಹಾಗಾದರೆ ಮಾಡ್ಬೋದು. ಹಾಗಾದರೆ ಯಾವುದು ಸೀರಿಯಸ್ ಅದೇ ಅಂದರೆ ಗಂಭೀರವಾದ ಸಮಸ್ಯೆ ಯಾವಾಗ ಆಗ್ಬೋದು ಸ್ನೇಹಿತರೆ ಅಂದರೆ, ಮೂರನೆಯಿಂದ ದಿವಸ ಹಿಡ್ಕೊಂಡು ಏಳನೇ ದಿವಸವರೆಗೆ ಜ್ವರ ನಿಲ್ಲಿಲ್ಲ ಅಂದರೆ, ತೊಂದರೆ ಆದರೆ ಗಂಭೀರ ಸಮಸ್ಯೆ ಉಂಟಾಗ್ಬೋದು. ಏನು ಗಂಭೀರ ಸಮಸ್ಯೆ? ರಕ್ತಸ್ರಾವ, ಮ್ಯೂಕೋಸಲ್ ಬ್ಲೀಡಿಂಗ್ ಅಂತ ಹೇಳಿದ್ರೆ ದೇಹದಲ್ಲಿ ರಕ್ತಸ್ರಾವ ಆಗಿ ರೋಗಿ ಸ್ವಲ್ಪ ಕ್ರಿಟಿಕಲ್ ಆಗಿ ಸ್ವಲ್ಪ ಗಂಭೀರ ಸ್ವರೂಪವನ್ನು ಕೂಡ ಪಡ್ಕೊಳ್ಬಹುದು. ಯಾವುದು ಸೀರಿಯಸ್ ಆಗಿದೆ ಅನ್ನೋ ಲಕ್ಷಣ ಅನ್ನಲಿಕ್ಕೆ ಹೊಟ್ಟೆ ನೋವು, ವಿಪರೀತ ವಾಂತಿ, ಬ್ಲೀಡಿಂಗ್, ರಕ್ತಸ್ರಾವ. ನಿಮ್ಮ ವೈದ್ಯರು ಪರೀಕ್ಷಿಸಿದಾಗ ಅದು ಲಿವರ್, ಯಕೃತ್ತು, ಅದರ ಗಾತ್ರ ದೊಡ್ಡದಾಗಿರ್ತದೆ ಅಂತ ಅವ್ರು ಹೇಳಿರ್ತಾರೆ. ಇದೆಲ್ಲ ಲಕ್ಷಣ ಇದ್ದರೆ ಇದು ಡೆಂಗೆ ಜ್ವರದ ಲಕ್ಷಣಗಳು. ಗಾಬರಿ ಪಡೋ ಆತಂಕ ಇಲ್ಲ, ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಸಾಮಾನ್ಯ ವೈರಲ್ ಜ್ವರ ಹೇಗಿರುತ್ತೋ ಇದು ಕೂಡ ಹಾಗೇ ಇರ್ತದೆ. ಧೈರ್ಯವಾಗಿರ್ರಿ. ಸೂಕ್ತ ಸಮಯಕ್ಕೆ ಸೂಕ್ತ ವೈದ್ಯರ ಹತ್ರ ಚಿಕಿತ್ಸೆ ಪಡೀರಿ. ನೀವೆಲ್ಲರೂ ಆರೋಗ್ಯವಾಗಿರ್ತೀರಿ. ಧನ್ಯವಾದ. ಈ ದಿಶೆಯಲ್ಲಿ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯ ಏನು ಕ್ರಮ ಕೈಗೊಂಡಿದೆ, ನಾವೆಲ್ಲರೂ ಕೊಂಡಾಡಲೇಬೇಕು. ಇದನ್ನು ನೀವು ವೀಕ್ಷಿಸಿದ್ದಕ್ಕೆ ಧನ್ಯವಾದ. All the best. God bless you.